ಬಸವರಾಜ್ ಉಸಾಬರಿ ಅಂತೇಳಿ ನಾಗನೂರಿಂದ ಒಬ್ರು ಪೇಷಂಟ್ ಬಂದಿದಾರು. ಅವರಿಗೆ ಕಾಲಿಂದ ಭಾಳ ಪ್ರಾಬ್ಲಮ್ ಆಗಾಕತ್ತಿತ್ತು. ಹೋದ ಸಲ ನಾವು ಕಪ್ಪಿಂಗ್ ಮಾಡಿದ್ರಿ, ಅದೇ ಥರ ಏನಾರ ಒಂದು ಕಾಲಿಗೆ ರಿಪೇರಿ ಮಾಡ್ರಿ ಅಂತೇಳಿ ಬಂದಿದ್ರು. ಅವ್ರಿಗೆ ಕೇಳಿನ, ಇವತ್ತು ಒಂದು ಸೀಡ್ ಥೆರಪಿ ಅಂತೇಳಿ ಮಾಡ್ತು, ಅದನ್ನ ಮಾಡೋಣೇನ ಅಂತ ಅಂದ ಕೂಡಲೇ ಭಾಳ ಖುಷಿಲೇ ಒಪ್ಕೊಂಡ್ರು. ಏನು ಮಾಡ್ತೀರಿ ಮಾಡ್ರಿ, ನಂಗೆ ಆರಾಮಾದ್ರೆ ಸಾಕು ಅಂತ ಹೇಳ್ರು. ಅವ್ರಿಗೆ ಹೆಂಗೈತೆ ಅಂತ ಕೇಳೋಣ. ಬಸವರಾಜ್ ಅವ್ರ, ನೀವು ಎದಕ್ಕೆ ಬಂದಿದ್ರಿ?
ಸರ್, ನಮ್ ಕಾಲ ಬಾಳ ಹರಿಯಾಕತ್ತಿದ್ದು ರೀ.
ಹಾ ರೀ.
ಪೈಲ ಈಗ ಒಮ್ಮೆ ಕಪ್ಲಿಂಗ್ ಮಾಡಿದ್ರಿ, ನಡ ಫುಲ್. ಅವಾಗೂ ನನ್ಗ ನಿಲ್ಲಾಕ್ ಬರ್ತಿರ್ಕಿಲ್ರಿ.
ಹಾ ರೀ.
ಒಟ್ಟ ನಿಲ್ಲಾಕ್ ಬರಾಕೇನ್ರಿ, ಕುಂಡ್ರಬೇಕಾದ್ರ ಸರ್ದಾಡ್ತ ಬೇಕಾದ್ರ ಜೀವ ಹೋದಂಗ ಆಗುದ್ರಿ. ಅವತ್ತ ಒಟ್ಟ ಒಂದ್ ಎರಡ್ ಸಲದಾಗ ಅಂದ್ರ ಪೂರಾ ನನಗ ಆರಾಮ್ ಆತ್ರಿ ಈಗ.
ನಡಾನು ಎಲ್ಲ ಕಡಿಮೆ ಆಗೈತ್ರಿ?
ಪೂರಾ ಓಕೆ ಆಗೈತ್ರಿ, ಅದ್ರದ್ದೇನು ಇಲ್ರಿ. ಈಗ ಕಾಲ ಹರಿಯಾಕತ್ತಿದ್ರಿ, ಅಲ್ಲಿಂದ್ರ ಕಾಲ್ ಹರಿಯಾಕತ್ತನ ಬಂದಿನ್ರಿ. ನನ್ಗ ಅಲ್ಲೇ ಟೇಬಲ್ ಮೇಲೆ ಕುಂಡಾಕ್ ಆಗವತ್ತಾಗೈತ್ರಿ ಸರ್.
ಗೊತ್ತಾಗೈತ್ರಿ. ಎರಡು ಮೂರು ಸಲ ಎದ್ದೆದ್ದು ನೋಡ್ರಿ ನೋಡ್ರಿ ಅಂತ
ನೋಡ್ರಿ ಬಂದಿನ್ರಿ. ಮತ್ತ ನೀವು ಒಂದ್ ಸ್ವಲ್ಪ ಪೇಷಂಟ್ ಅದ ನನ್ನ ಅಲ್ಲೇ ಕೂತೀನ್ರಿ. ಈಗ ಬಂದ್ ಇದನ್ನ ಸ್ವಲ್ಪ ಇಲ್ಲಿ ಏನ ಇದನ್ ಮಾಡ್ರಿ ಅಂಬಲ್ರಿ, ನನ್ ಕಾಲ್ ಹರಿದ ಇಲ್ರಿ.
ಹಾ, ಎಷ್ಟೊತ್ನ್ಯಾಗ ಕಡಿಮೆ ಅನಿಸ್ತ್ರಿ?
ಒಂದ್ ನಿಮಿಷನ್ಯಾಗ ಕಡಿಮೆ ಆಗೈತ್ರಿ. ಒಟ್ಟ ಇಲ್ಲಿ ನೀವು ಮಾಡಾಕತ್ತಿದ್ರಿ, ಇಲ್ಲಿ ನನಗ ಅದ್ ಕಾಲಿಂದ ಏನು ಇದು ಅನ್ಸಿಲ್ರಿ. ಪೂರಾ ಒಟ್ಟ ಏನೈತ್ರಲ್ಲ, ಈಗ ಇಷ್ಟ್ ಕುಂಡಾಕ್ ಆಗಿರ್ಕಿಲ್ರಿ. ಹಿಂಗ್ ಕಾಲಿ ಮ್ಯಾಗ ಇಟ್ಕೊಂಡ್ ಕುಂತೀನ್ರಿ ನಾ ಅಲ್ಲಿ ಕುಂಡ್ರದೆ.
ಅಲ್ಲ, ಅಲ್ಲಿ ಹೊರಗೆ ಮತ್ತ ಅದು ನುಸಾನ ಅದು ಯಾರ ಇಂಜೆಕ್ಷನ್ ಅದು ಮಾಡ್ಕೊಂಡ್ರು?
ಏ ಇಲ್ಲ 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 ಸರ್, ಏನ್ ಇಂಜೆಕ್ಷನ್ ಇಲ್ಲ, ಗುಳಿಗಿಲ್ಲ, ಔಷಧ ಇಲ್ಲ, ಏನೂ ಇಲ್ರಿ.
ಹಾ ಹಾ.
ಬರೇ ಇದನ್ನ ಏನ್ ಮಾಡಿದ್ರಲ್ಲ, ಇದ್ರ ಮ್ಯಾಲ ನನಗ್ ಎಷ್ಟ್ ಇದ್ ಅನಿಸ್ತ್ರಿ ಈಗ.
ಹಾ ಹಾ. ಇಲ್ರಿ, ಪೂರಾ ಆರಾಮ ಆಕೈತ್ರಿ ಅದ. ಸ್ವಲ್ಪ ಹೇಳ್ದಂಗ್ ಬಂದ್ ಹೋಗ್ರಿ.
ಆಯ್ತ್ ಆಯ್ತ್ ಸರ್, ಆಯ್ತು.
Thank you.
ಸರಿ ಸರ್.